ಏನು ಸೈಲೆಂಟ್ ಆಗೋದ್ರಿ ಅಷ್ಟು ಸಡನ್ ಆಗಿ? ಎಲ್ರಿಗೂ ನಮಸ್ಕಾರ. ಭಯಂಕರ ಸುಡ್ತಾ ಇದ್ದೀರಿ ಅಲ್ಲಿ, ಅಲ್ಲೂ ಸುಡ್ತಾ ಇದೆ. ಇಷ್ಟು ಜನ ಹೆಣ್ಮಕ್ಳು ಪಕ್ಕದಲ್ಲಿ ಕೂತ್ರೆ ಸುಡದೆ ಇನ್ನೇನಾಗುತ್ತೆ ಅಲ್ವಾ? ಎಲ್ಲರಿಗೂ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇಗೆ ಸ್ವಾಗತ. Happy women's day. ಯೂಶಲಾಗಿ ನಾನು ಒಂದು ಲೈನ್ ಅಂತ ಎಲ್ಲೋದ್ರೂ ಹೇಳೇ ಹೇಳ್ತೀನಿ ಇದನ್ನ. ಹೆಣ್ಣೆ ಸ್ಫೂರ್ತಿ, ಅವಳು ಇಲ್ಲದೆ ಹೋದ್ರೆ ಏನೂ ಆಗೋದಿಲ್ಲ ಪೂರ್ತಿ. ಹೆಣ್ಣೆ ಆನಂದ, ಅವಳೇ ಮಕರಂದ. ಹೆಣ್ಣೆ ಆರಂಭ, ಅವಳೇ ಸಮಾರಂಭ. ಅವಳು ಇಲ್ಲದೆ ಹೋದ್ರೆ ಏನು ನಡೆಯೋದಿಲ್ಲ ರೀ. ಆ್ಯಕ್ಚುಲಾಗಿ ಒಂದು ಸರಿ ಹೆಣ್ಮಕ್ಳು ಇಲ್ಲಿಂದ ಆಚೆ ಕಳಿಸ್ ನೋಡಿ, ಈ ಹೆಂಗಿರುತ್ತೆ ಈ ಆಡಿಟೋರಿಯಂ ಅಂತ ಒಂದ್ಸರಿ ಯೋಚನೆ ಮಾಡಿ. ನಗು ಇಲ್ದ್ರೆ ಮನೆ ಹೇಗಿರುತ್ತೆ ಅಂತ, ಹೂ ಅರಳದೆ ಹೋದ್ರೆ ಹೇಗಿರುತ್ತೆ ಪ್ರಪಂಚ ಅಷ್ಟೇ. ಹೆಣ್ಣಿಲ್ದೆ ಹೋದ್ರೆ ಏನೂ ಇಲ್ಲ. ಸುಮ್ಮನೆ ನಾವು ಹೆಣ್ಣು ಈಕ್ವಲ್ಲ ಗಂಡು ಈಕ್ವಲ್ ಅಂತ ಪ್ರತಿ ಸಾರಿ ಒದ್ದಾಡ್ತೀವಿ. ಹೆಣ್ಣು ಯಾವುದೇ ಕಾರಣಕ್ಕೂ ಗಂಡಿಗೆ ಈಕ್ವಲ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅವಳೆ ಒಂದು ಹೆಜ್ಜೆ ಮುಂದೆ ಗಂಡಿಗಿಂತ ಆ್ಯಕ್ಚುಲ್ ಆಗಿ ಅವಳು. ನನಗೆ ಅಮೃತ್ ರಾಜ್ ಅವರು ಹೆಸರಿನಲ್ಲಿ ಅಮೃತ ಇಟ್ಕೊಂಡಿದ್ದಾರೆ ನೋಡಿ ಅವರು. ಎಲ್ಲವರು ಬಿಡ್ಲೇ ಇಲ್ಲ ನನ್ನವರು.